ಎಷ್ಟೊತ್ತಿ ಬರ್ತದ್ರಿ ನಮ್ಮ ಬಸ್ಸ?
ಬಸ್ ಬೆಂಗಳೂರು ಬಸ್ ಎಂಟು ಗಂಟೆಗೆ ಬರ್ತದೆ ರೀ, ಎಂಟು ಹದಿನೈದು ಬಿಡತ್ತದ.
ಹೌದ್ರಿ.
ಅಣ್ಣ, ಬೆಂಗಳೂರು ಬಸ್ ಯಾವ ಬರ್ತೈತಿ?
ಬೆಂಗಳೂರು ಬಸ್ ಇನ್ನ ಇಪ್ಪತ್ತು ನಿಮಿಷ ರೀ.
ನಾ ಇಪ್ಪತ್ತು ನಿಮಿಷ
ಬರ್ತದೆ.
ಗನ್ಮಗಾಗಿ ವಯಸ್ಸದವ್ರಿಗೆ ಕುರ್ಚಿ ಬಿಟ್ಟು ಕೊಡು. ಯಾಕೆ ಹೇಳಿದ್ರ ಮಾನವೀಯತೆ ಐತಿ ನಿನಗೆ? ಹೇಳ, ಕೊಡು ಕುರ್ಚಿ. ಏ ನಿನ್ನ ಐದು ಕೇಶಿ ಕುಂದ್ರೈ.
ಕುಂದ್ರಲ?
ನಾ ಕುಂದ್ರವಲ್ಲ, ನಮ್ಮ ಮಾಯಿ ಕುಂದ್ರಕ್ಕಿ.
ಮತ್ತೆ ಕೂತೀನಿ.
ಸೀಟ್ ಚಲೋ ಐತಿಲ್ಲ ನೋಡ್ದೆ.
ಬಸ್ ಒಂದು ಬರ್ಲಾಗಿದೇನ.
ನೀವು ಕುಂಡ್ರಿ ಬರ್ರಿ ಇಲ್ಲಿ.
ಏ ಕುಂದ್ರಿ ಕುಂದ್ರಿ, ಏ ಕುಂದ್ರಿ ಕುಂದ್ರಿ.
ಇರ್ಲಿ.
ಅದು ಅಲ್ರಿ, ನೀವ್ ಯಾಕಿದ್ರಿ ಇಲ್ಲಿಂತ್ರ?
ನಮ್ಮ ಹುಡುಗ ನಿಂತಾನಂದ್ರ ನಂಗೇನ್ ಕುಂದ್ರಾಕ್ ಮನ್ಸಿಲ್ರಿ.
ಅಬ್ಬೋ.
ಅಣ್ಣ, ನೀವು ಡಾರ್ಕ್ ಚಾಕ್ಲೇಟ್ ಐತಿ ಮಿಲ್ಕಿ ಬಾರ, ನೀವ್ ಇಬ್ಬರದು ಹೆಂಗ್ ಐತ್ರಿ ಕಾಂಬಿನೇಷನ್?
ಅಬ್ಬಾ, ತಹಸೀಲ್ ಆಫೀಸ್ನಾಗ ಸಿಕ್ಕ ಹೊಡಿತೀನಿ ಸಿಕ್ಕ.
ಗೌರ್ಮೆಂಟ್ ಏನ್ರಿ?
ಹಾ.
ಅದಕ್ಕೆ ಹಂಗಾಗ್ಯದ.
ಆದ್ರೂ ಅಣ್ಣ, ಇಂಥ ಹುಡುಗ ಸಿಗ್ಬೇಕಂದ್ರ ನಿನ್ಗೆಲ್ಲ ಮಚ್ಚ ಐತಿ.
ಯಾಕೆ ತೋರಿಸ್ಲಿ ನಿನಗೆ?
ಬ್ಯಾಡಪ್ಪ, ನೀ ತೋರ್ಸಿದ್ರು ಕಾಣಂಗಿಲ್ಲ ಅದು.
ಯಾಕೆ ಬ್ಯಾಟ್ರಿ ಹಚ್ಚಿ ನೋಡಲ್ಲ?
ನಾನು ಟಾರ್ಚ್ ವರ್ಕಾಗತ್ತಿಲ್ಲ.
ಮತ್ತೆ ಯಾಕೆ ಮಾತಾಡು, ಸುಮ್ ಕುಂದ್ರು. ಓ ಅಣ್ಣ, ಬಸ್ ಎಷ್ಟೊತ್ತಿಗೆ ಬರ್ತಾರ್ರಿ?
ಹಾಂ, ಬತ್ರಿ, ಇಲ್ಲೇ ಸದ್ದು ಬರ್ತದೆ.
ಯಾಕಂದ್ರೆ ಮಾತಾಡ್ತಾರ, ಸುಮ್ ಕುಂದ್ರು.
ಓ ಜಲ್ದಿ ಕರ್ಸ್ರಿ, ಇಂಥ ಮುಖ ನೋಡೋದಾಗತ್ತಿಲ್ಲ ನಮಗೆ.
ಹಾ, ಮತ್ತೆ ಯಾಕೆ ಹೋಗಿ ಮತ್ತೆ ಯಾಕೆ ಕೂತಿಲ್ಲಿ? ಅಜ್ಜಿ ಹೇಳಿ ಮೊಮ್ಮಗ ಒಂದ್ ಯಾವ ಲಗ್ನ ಮಾಡು.
ಕೊಡ, ನೀನ್ ಹುಡುಗಿ ಹಾಕ್ತೀನಿ.
ಹಾ, ಯಾಕೆ ಬಂದ್ಬಿಡು.
ಬಾ, ಅದ್ರಾಗೇನ್
ಬಾ ಕುಂದ್ರು, ಶಾನೆ ಅದಿ. ಬಾರಿ ಒಂದ್ಬಿಟ್ಟು ನೋಡು ಈಗ.
ದೃಶ್ಯ ಮಗ.
ಹಾಂ, ಬತ್ ನೋಡ್ರಿ ಬಸ್.
ಬಾಜಿ ಬಸ್ ಬತ್ ಬಾ.
ನಡಿಯಪ್ಪ.
ಆನಂದ್, ಭಾಗ್ಯಶ್ರೀ.
ಟಾಪ್ ಹೆಂಗಲ್ರಿ?
ಬುಕ್ ಮಾಡ್ರಿ, ಯಾವ್ದು ಬುಕ್ ಮಾಡೋದು ಹೇಳಿನಲ್ರಿ.
ಬುಕ್ ಮಾಡೇವ್ರಿ ನಾವು.
ಹೌದು.
ಸಕ ಸಕ ಸೇರ್.
ಹಾಂ, ನಿಮ್ದು ನೆಕ್ಸ್ಟ್ ಯಾವ್ದು ನಿಮ್ದು? ಹಾಂ, ಬ್ಲ್ಯಾಕ್ ಬರ್ರಿ, ಅದು ಮಿಲ್ಕಿ ಬಾರ್.
ಯಾಕೆ?
ಸರಿ, ಅದು ಸುರೇಶ್, ಲಲಿತಾ, ಹೌದಿಲ್ಲ?
ಹತ್ತು.
ಹ್ಞೂ.
ಹಾಂ
ಬಾಯ್.
ತಡ್ರಿ, ನಿಮ್ದು ಸೀಟ್ ನಂಬರ್?
Six
ಹಾಂ ರೀ, ಎಲ್ ಫೋರ್.
L four
ಹಾಂ, ನಿಂದು ನಿಂದು ಸಾವಕಾಶ ಮುಂದೆ ಆಯ್ತು ಕರ್ಕೊ.
ಸಕಾಸಾಯಿ ಸಕಾಸಾಯಿ ನಂದ್ರಿ
L two. ಹಾಂ ಹಾಂ, ಅಲ್ಲೇ ನಾನು ತಳಗ ಮ್ಯಾಗ.
L four L two.
ನಾ ಎಷ್ಟು ಮಂದಿ ಒಮ್ಮರ ಒಬ್ರು ಬಂದಿಲ್ಲ ಏನು.
ಹಲೋ ರೀ,
ಅಣ್ಣ ಎಲ್ಲಿದ್ರಿ ಅಣ್ಣ? ಬಸ್ ಬಂದ ಬರ್ರಿ.
ಬಸ್ ಬಂತ್ರಿ?
ಹಾಂ ಬಂದ್ರಿ ಅಣ್ಣ, ಎಲ್ಲಿದ್ರಿ?
ಮನ್ಯಾಗ ಇದ್ದೀರಿ?
ಮನ್ಯಾಗ ಬರ್ರಿ ಅಣ್ಣ, ಬಸ್ ಬಂದದ, ಬುಕ್ ಮಾಡ್ರಿ ಟಿಕೆಟ್ ರೀ. ಸಂಜು
ಅಣ್ಣ ಅಣ್ಣ ಮನೆ ಮುಂದೆ ಬರೋಕಿಲ್ಲ, ಇಲ್ಲೇ ಐತ್ ಮನಿ.
ನಿಮ್ಮ ಮನೆ ಅಂತಾರಲ್ರಿ ಬಸ್?
ಇಲ್ಲ ಇಲ್ಲ, ಅಳತೆ ಐತ್ ಬಾರ ಅಣ್ಣ, ಇಲ್ಲೇ
ಹ್ಞೂ, ಹಳದಾಗ ಇಳಿಸ್ಬಿಡ್ಲಿ ಬಸ್.
ಬಾ ಅಣ್ಣ, ಬಾ ಸ್ವಲ್ಪ ಕಾಲ್.
ಏ ಇಲ್ರಿ ಅಣ್ಣ, ಬರಂಗಿಲ್ಲ ಹಂಗೆ ಮನೆ ಮುಂದೆ ಬರಂಗಿಲ್ಲ ಅಣ್ಣ, ಬರ್ರಿ. ಇಲ್ಲ ಬಸ್ ಸ್ಟ್ಯಾಂಡ್ ಬರ್ರಿ.
ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂಡ್ ಬಾರ ಅಣ್ಣ.
ಇಲ್ಲ ಅಣ್ಣ, ಬರಂಗಿಲ್ಲ, ಬರ್ತೀವಿ ಬರ್ರಿ ಬಿಡ್ರಿ ಅಣ್ಣ. ಏನು ಹತ್ತು ರೂಪಾಯಿ
ಅಣ್ಣ ಅಣ್ಣ ಕಾಲು ಬಾರ ಅಣ್ಣ.
ಕಾಲು ಹೊಸಕತ್ತ ಆಟೋಕ್ ಬರ್ರಿ.
ಅಣ್ಣ ಅಣ್ಣ.
ಇಲ್ಲ ಇಲ್ಲ ಬರಂಗಿಲ್ಲ, ಬರಂಗಿಲ್ಲ ಬರಂಗಿಲ್ಲ. ಹಲೋ,
ಯಾರು?
ಅದೇ ಬಸ್ನವ್ರಿ ನಾವು ಟಿಕೆಟ್ ಬುಕ್ ಮಾಡಿದ್ರಲ್ರಿ, ಬಸ್ ಬಂದದ್ರಿ ಬಸ್ ಸ್ಟ್ಯಾಂಡ್ಗೆ
ಹಾ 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 ಬರತ್ತೀನಿ ಬರತ್ತೀನಿ
ಬರ್ರಿ. ಎಲ್ಲಿದ್ರಿ?
ಬರತ್ತೀನಿ ತಡಿ. ಹೋ ಮಾರ್ರೆ, ಎಷ್ಟು ಅರ್ಜೆಂಟ್ ಮಾಡತ್ತಲ್ಲ.
ಏ ಅರ್ಜೆಂಟ್ ಅಂದ್ರೆ ಬಸ್ ಬಿಡ್ತಾವ್ರಿ ಒಂಬತ್ತು, ಈಗ ಲೇಟ್ ಆಗ್ಯಾರ ಟೈಮ್ ಆಲ್ರೆಡಿ.
ಸಮಾಧಾನ. ಆಯ್ತು, ನನಗೂ ಲೇಟ್ ಆಗ್ಯದ, ಮನ್ಯಾಗ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಇಂಟ್ಯಾಕ ಅವಸರ ಮಾಡತ್ತಿ.
ಬರ್ರಿ ಅಲ್ಲಿ ಹೊಕ್ಕಿ ನೋಡ್ರಿ, ಬಿಟ್ಟು ಹೇಳ್ತನ ನಾ.
ಏನ್
ಬಿ ಹೊಕ್ಕಿ ಬಿ ಹೊಕ್ಕಿ ಬಿಟ್ಟು ಹೊಕ್ಕಿ ನೋಡ್ರಿ ಅಣ್ಣ, ಜಾಸ್ತಿ ಮಾತಾಡಕತ್ರಿ.
ಸಮಾಧಾನ ಮಾಡಿ, ಗಾಡಿ ಮ್ಯಾಗ ಬರತ್ತೀನಿ, ಬಂದ್ ಇಳಿತೀನಿ ಅಲ್ಲೇ.
ಹಾಂ,
ಎಲ್ಲಿ ನಿಂತೈತಿ ಹೇಳ?
ಬಸ್ ಸ್ಟ್ಯಾಂಡ್ ನಿಂತದ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ, ಟ್ರಾವೆಲ್ಸ್ ಅಭಿಲಾಷ್ ಟ್ರಾವೆಲ್ಸ್ ಮುಂದೆ ಐತಿ ಬರ್ರಿ.
ಆಯ್ತು ಆಯ್ತು ಬರ್ತೀನಿ, ಸಮಾಧಾನ ಮಾಡಿ. ಎಷ್ಟು ಅವಸರ ಮಾಡತ್ತೀರಿ ಯಾಕೆ? ಎಲ್ಲಾರ ಹೊಂಟಿ ಏನ?
ಏನೈತ್ರಿ?
ಎಲ್ಲಿ ಬೆಂಗಳೂರು ಹೋಗ್ತದೆ ಬಸ್?
ಹಾಂ ಹೊಕ್ಕದ್ರಿ.
ರಿಸರ್ವೇಷನ್ ಮಾಡಿದ್ದಿತ್ತು, ಟಿಕೆಟ್ ಬುಕ್ ಮಾಡೇವಿ ನೋಡ್ರಿ.
ಹೆಸರು ರೀ?
ಸಿದ್ದಪ್ಪ ರೀ, ಗುಡೂರು ಸಿದ್ದಪ್ಪ ಅಂತೇಳಿ ಐತೆ ನೋಡ್ರಿ.
ಗುಡೂರ್ ಸಿದ್ದಪ್ಪ ಐತಲ್ರಿ. ಹಾಂ,
ಹಾಂ, ನಮ್ಮ ಫ್ಯಾಮ್ಲಿಯವ್ರ ಹೆಸರು ಸಿಂಚನ.
ನಿಮ್ಮ ಫ್ಯಾಮಿಲಿ ಏನ್ರಿ ಇದು?
ಹಾಂ ರೀ.
ಹಾಂ ಹಾಂ, ಇದೇನ್ರಿ ಅದ್ಭುತ ಎಂಟನೇದು?
ಹೋರಿ ಎಂಟನೇದು ರೀ.
ಇಲ್ಲ ಹೇಳ್ರಿ. ಏಜ್ ರೀ? ಏಜ್ ಐತಲ್ ಬಿಡ್ರಿ.
ಐತಿಲ್ರಿ.
ನಿಮ್ದು ಇಪ್ಪತ್ತೆಂಟು ಹಾಕಿರಲ್ರಿ?
ಏನು ವಯಸ್ಸು ರೀ?
ಹ್ಞೂ ರೀ.
ಏ ಇಪ್ಪತ್ತೆಂಟು ಆಗಿರ್ಲಿಕ್ಕಿಲ್ಲ ನೋಡ್ರಿ, ಇನ್ನೂ ನನಗೆ ಅಲ್ಲಿ ಬಂದಿಲ್ಲ, ಇಪ್ಪತ್ತೆಂಟು ಹಂಗೆ ಹಾಕವು.
ಮತ್ತೇಟು? ಹಾಂ ಹಾಂ, ಹಾಲು ಬಂದಿಲ್ಲ ಬಿಡ್ರಿ. ಹಾಂ ಮಾಡ್ರಿ.
ಹಾಂ, ಯಾರು ಬಂದವ್ರಿ ಈಗ?
ಹೌದು ಹೌದು ರೀ, ಬಂದಿಲ್ಲ ಬಂದಿಲ್ಲ ರೀ. ಹೌದು ರೀ, ಈಗ ಹಾಲಲ್ಲಿ ಬಂದವ್ರಿ ಎರಡು ಬಂದಿಲ್ರಿ.
ಹ್ಞೂ ರೀ.
ಮಾತ್ರಿ ಹದಿನೈದು ರೀ.
ಎಷ್ಟು ನಂಬರ್ ರೀ ಸೀಟ್ ನಂಬರ್? ಹದಿನೈದು ನಂಬರ್.
ಹಾಂ ರೀ, ನಿಮ್ದು ಹದಿನಾಲ್ಕು ರೀ. ಮಗಲ ಮಗಲ ಮಾಡಿರಲ್ರಿ. ಹಾಂ ರೀ, ಹದಿನಾಲ್ಕು ರೀ, ಹದಿನಾಲ್ಕು ಹದಿನೈದು ಹತ್ರ ಹತ್ರ ರೀ. ಎಂಟನೇ ಇದು ಕೃಷ್ಣಪ್ಪ ಅವ್ರು ನೀವೇನ್ರಿ?
ಹಾಂ, ನಂದೇ ರೀ.
ಎ ಸಿ ಐತಿಲ್ರಿ? ಹಾಂ, ಎ ಸಿ ಇಲ್ರಿ ಅಣ್ಣ. ಅಣ್ಣ ಎ ಸಿ ಇಲ್ಲ ಅಂತ.
ಮತ್ತೆ ಎ ಸಿ ಅಂತ ಬುಕ್ ಮಾಡಿದೇವಲ್ಲ ನಾವು. ನಾನ್ ಎ ಸಿ ನೀವೆಲ್ಲ
ಹಾಂ ರೀ ಅಣ್ಣ, ನಾನೇ ಸಿ ಅಲ್ಲೇ ಬೋರ್ಡ್ ಬರ್ತಾ ಇಲ್ರಿ ಮುಂದೆ ಹೆಸರು.
ಕ್ಯಾನ್ಸಲ್ ಮಾಡಕ್ ಬರಲ್ಲ ಈಗ.
ಈಗ ಬರಲ್ರಿ ರೊಕ್ಕ ಇಲ್ರಿ, ಹೋಗ್ರಿ, ಈಗ ಬರಲ್ರಿ, ಕ್ಯಾನ್ಸಲ್ ಮಾಡಕ್ ಬರಲ್ರಿ.
ಆಯ್ತು, ಇರ್ಲಿ ಬರ್ಕೊ.
ನಿಂದೆ ನಿಂದೆ ಮಂಜ ಅಲ್ಲ?
ಮಂಜು ಮಂಜು ಅಂದ ಮಂಜ ಅನ್ಬೇಡ.
ಮಂಜು ಹೆಸರು ಇದ್ದಂಗ ಬರ್ಸಿರಿ, ಮಂಜ ಅಂತ ಬರ್ಸಿರಲ್ರಿ ಹೆಸರು.
ಮನ್ಯಾನ ಏನ ತಾ ತಾಯಿ
ಅಮ್ಮ ಅಪ್ಪ ರೇಟ್ ರೀ.
ಅಪ್ಪರ್ ಬೇಡ, ಲೋವರ್ ಕೂಡ ನಮಗೆ ಹತ್ತಕ್ಕಾಗಲ್ಲ.
ಮೊದ್ಲೇ ಬುಕ್ ಮಾಡಿರ್ತೀರ, ನಂಗೆ ಚೇಂಜ್ ಮಾಡಕ್ ಬರಂಗಿಲ್ಲ ರಾತ್ರಿ.
ಅಲ್ಲೇ ಬಾಬಾ
ಅಲ್ಲಿ ಅಡ್ಜಸ್ಟ್ ಮಾಡ್ಕೋರ, ಇಲ್ಲ ಕೆಳಗೆ ಪೆನ್ ಬಿತ್ತು ನೋಡು.
ನೀ ತಗೋ.
ಅಣ್ಣ ಇಲ್ಲೇ ಕುಂದ್ರಿ ಅಣ್ಣ ತಳಗೆ.
ಹಾಂ ತಂಗಿ ಹೇಳ ಮಾರ.
ಸ್ಟಾರ್ಟಿಂಗ್ ಐತಿ ನೋಡ್ರಿ.
ಸರ ಬುಕ್ ಮಾಡಿದ್ದೇವೆ ಬೆಂಗಳೂರ್ಕ.
ಹಾಂ ಹೆಸ್ರು ರೀ? ಹೆಸ್ರು ರೀ?
ರಾಜ.
ಹಾಂ ರೀ, ರಾಜು ಸಿದ್ನಾಳ.
ಹಾಂ ಹಾಂ ರಾಜು ಸಿದ್ನಾಳ.
ಹಾಂ ಹತ್ರ ಸೀಟ್ ನಂಬರ್ ರೀ, ಇಲ್ಲೇ ಸ್ಟಾರ್ಟಿಂಗ್ ಐತಿ ಎಲ್ ಸಿಕ್ಸ್ ರೀ.
ಐತ್ರಿ L six.
ಹ್ಞೂ
ಎಷ್ಟೊತ್ತಿಗೆ ಬಿಡ್ತೀರಿ?
ಸದ್ ಬಿಟ್ಟವ್ರಿ ಅಣ್ಣ, ಇವ ಬರ್ಬೇಕಮ್ಮ, ಹುಚ್ಚು ಬರ್ತಾ ಬಾಯ್ ಅವ ಸರ್ ನಿಂತವ್ರಿ.
ಅಲ್ರಿ ಟೈಮ್ ಆಗೈತಿ, ನಾವು ಮುಂದೆ ಆಫೀಸ್ಗೆ ಹೋಗ್ಬೇಕು.
ಆಯ್ತು ಆಯ್ತು ರೀ ಅಣ್ಣ, ಆಯ್ತು ರೀ.
ಬೆಂಗಳೂರು ಎಷ್ಟೋ ಗಂಟೆಗೆ ಇರ್ತದ್ರಿ?
ಬೆಳಗ್ಗೆ ಆರೂವರೆಗೆ ರೀ.
ಕರೆಕ್ಟ್ ಟೈಮ್ ಇರ್ತೀರಿ ಇಲ್ಲ?
ಹ್ಞೂ ರೀ ಅಣ್ಣ, ಹೆಚ್ಚು ಕಮ್ಮಿ ಟ್ರಾಫಿನೇ ಒಂದು ಹತ್ತು ನಿಮಿಷ
ಹಂಗಲ್ರಿ, ಲೇಟ್ ಆಗ್ಬಾರ್ದು, ನಮ್ಮದಲ್ಲಿ ಕೆಲಸ ಇರ್ತಾವು.
ಆಯ್ತು. ನಮಗೆ ಕೆಲಸ ಹೋರಿ ಅಣ್ಣ, ನಿಮ್ಮ ಒಬ್ಬ ಕೆಲಸ ಇರ್ತಾವ. ನಮಸ್ಕಾರ ಸರ್.
ಹಾ ನಮಸ್ಕಾರ.
ಸರ್ ಬೆಂಗಳೂರು ಸರ್?
ಹಾ ಬೆಂಗಳೂರು Raju P S I.
ಹಾಂ Okay sir. ನೀವು ಸರ್? ಸರಿ ಕಾನ್ಸ್ಟೇಬಲ್. ಹಾಂ ಆಯ್ತು ಸರ್.
ಹಾ ಇದು ಐತಿಲ್ಲ ತೆಲುಗು
ಇಲ್ಲ ರೀ ಸರ್, ತೆಲುಗು ತೆಲುಗು ಇಲ್ಲ ರೀ ಸರ್.
ಕುರ್ಚಿ ಎಲ್ಲ ನಮ್ಗೆ ಸಾರಿ.
ಅದು ಅಡ್ಜಸ್ಟ್ ಮಾಡಿ ನೋಡಿ ಸರ್.
ರಗ್ ಅಡ್ಜಸ್ಟ್ ಮಾಡ್ತೀರಿ?
ಏ ಅಡ್ಜಸ್ಟ್ ಮಾಡಿ ಸರ್, ನೀವು ನೋಡಿರಿ. ಹಾಂ ಸರ್, ಸೀಟ್ ನಂಬರ್ ಅದು ಸರ್ ಇಪ್ಪತ್ತೊಂದು ರೀ, ಲೋವರ್ ಇಪ್ಪತ್ತೊಂದು ಸರ್, ಇಪ್ಪತ್ತು ಇಪ್ಪತ್ತೆರಡು ಸರ್.
ಹಾ ಹಾ
ಹಾಂ ಸರ್, ಸೀಟ್ ಅಡ್ಜಸ್ಟ್ ಮಾಡಿ ನೋಡಿ ಸರ್ ನಾವು.
ಹಾ.
ಹ್ಞೂ ಏ ಇವ್ರಿ ಫೋನ್ ಎತ್ತಿ ಎಷ್ಟು ಸಲ ಫೋನ್ ಹಚ್ಚಿದ್ರು ಎತ್ತಲಾಗ ನೀವು?
ಬಂದ್ರಲ್ಲ ಎಲ್ಲಾರು ಬಿಟ್ಟು ಹೋಗ್ಬಿಡು. ನಾ ಮುಂದಿನ ಪ್ಯಾಸೆಂಜರ್ ವೈಕೊಲಾಗತ್ತಾವ, ಅರ್ಧ ತಾಸು ಎಲ್ಲೇ ಲೇಟ್ ಆಗೈತೆ ಗಾಡಿ.
ಇಪ್ಪತ್ತು ಸಲ ಹಚ್ಚಿ ನಾನು ಹೊಡಾಡಿ ಬಂದ್ರೆ ಬರ್ತಾ ನೋಡಿ, ಸಾಕಾಗಿದೆ ಹೆಚ್ಚಿದೆ ಏನಂತಾರಲ್ಲ ನೋಡಿ, ಬರ್ತಾ ನೋಡಿ. ಬರ್ರಿ ಬರ್ರಿ, ಲೇಟಾಗ ಬಸ್ ನಿಮಿಷ ಅಂದೆ ಹೇಳತ್ತೀನಿ, ಇಪ್ಪತ್ತು ಸಲ ಕಾಲ್ ಮಾಡೀನಿ ಸರಿ.
ಸೀಟ್ ನಂಬರ್
ಹತ್ತು ಹತ್ತು ನಂಬರ್ ಹೋರಿ, ಹತ್ತು ಹನ್ನೊಂದು ಹೋರಿ.
ಹನ್ನೊಂದು ರೀ.
ಹಾಂ ಹನ್ನೊಂದು ರೀ.
ಅಲ್ಲೇ ಅಲ್ಲೇ ಕಳಿಸ್ತೀರೇನ್ರಿ?
ಹಾಂ ರೀ ಅಣ್ಣ, ಅದು ಸೀಟ್ ಕನ್ಫರ್ಮ್ ಮಾಡ್ರಿ ಅಣ್ಣ. ಹೇಳ್ರಿ ಇದು. ಹ್ಞೂ ನಿಮ್ದು ಸೀಟ್ ನಂಬರ್
ಅಲ್ಲ, ಸೀಟ್ ನಂಬರ್ ಹದಿನಾಲ್ಕು ಹದಿನೈದು.
ಅದೇ ಇದು ರೀ, ಮೆಜೆಸ್ಟಿಕ್ ಐತ್ರಲ್ಲ ರೀ.
ಹ್ಞೂ ರೀ.
ಹಾಂ ರೀ.
ಅಲ್ಲ, ನೀವು ಎಲ್ಲಿ ದಾಬಾಕ್ ಸ್ಟಾಪ್ ಮಾಡ್ತೀರಿ?
ಹಾಂ ಸಿರಾ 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 ರೀ.
ಅಲ್ರಿ,
ಹ್ಞೂ
ನಮ್ಮ ಎಲ್ಲ ಸಾಮಾನು ಅವು ಭಾಳ ಇರ್ತಾವು, ನಮ್ಗೆ ಗುರ್ತು ಆಗ್ಲಾರ್ದಕ್ಕೆ ಹಾಕೊಂಬಂದೀವಿ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಒಳ್ಳೆ ದಾಬಾಕ್ ತರಬೇಕು.
ಏ ಚಲೋ ಮಸ್ತ್ ಮಸ್ತ್ ದಬಾ ಅದಾವ ಸರ್, ಟೆನ್ಷನ್ ತೊಗೊಬೇಡ್ರಿ.
ಹಾಂ, ಮತ್ತು ನೀವು ಅದು ಅದು ಬಿಟ್ಟು ಕೇರಿ.
ಏ ಇಲ್ರಿ, ನೀವು ತಿನ್ನಿಸ್ರಿ, ಆಪಲ್ ತಿನ್ನಿಸ್ರಿ, ಲಾಕ್ ಮಾಡ್ಕೊರಿ, ಆಪಲ್ ತಿನ್ನಿಸ್ರಿ.
ಹ್ಞೂ
ಹ್ಞೂ ಸೀಟ್ ನಂಬರ್ ಆಯ್ತು ಹೇಳ್ರಿ, ಹಾಕೋರಿ ಸೀಟ್ ನಂಬರ್. ಅದು ಏನ್ರಿ ಬಾಟ್ಲಿ ಅವೆಲ್ಲ ಅಲೌಡ್ ಇಲ್ರಿ?
ಸರ್ ನೀರ್ರಿ ನೀರ್ರಿ ನೀರಿನ ಬಾಟ್ಲಿ ರೀ ಸರ.
ಇದು ನೀರಿನ ಬಾಟ್ಲಿ ಹಿಂಗಿರ್ತಾವ್ರೆ?
ಇಲ್ಲ ನಾನು ಪ್ಲಾಸ್ಟಿಕ್ನಿಂದ ಕುಡಿಯಂಗಿಲ್ರಿ. ಏನ್ರಿ ಹಿಂಗಾಗಿ ನಮ್ಮ ಮನ್ಯಾಗ ಗಾಜಿನ ಬಾಟ್ಲಿಯಾಗ ನೀರ್ ಹಾಕೊಂಡ್ ಬರ್ತೀನಿ ರೀ.
ಇದು ಕಾಜಿ ಬಾಟ್ಲಿ ಆಗ್ರಿ?
ಹ್ಞೂ ರೀ ಅಣ್ಣಾರ,
ಹಿಂಗೆ ನೀರಿನ ಬಾಟ್
ನಾವು ಪ್ಲಾಸ್ಟಿಕ್ನಿಂದ ಕುಡಿಯಂಗಿಲ್ಲ. ಏನ್ರಿ ಮನ್ಯಾಗ ತುಂಬ್ಕೊಂಡ್ ಬಂದಿರ್ತೀವಿ, ನೀರಿನ ಬಾಟ್ಲಿ ಐತ್ರಿ ಅಣ್ಣಾರ.
ನೋಡ್ರಿ ಹೆಚ್ಚು ಕಮ್ಮಿ ಇವತ್ತು ನೋಡ್ರಿ ನಾ.
ವಾಸನೇರ್ ನೋಡ್ರಿ, ದಾರುದು ಕುಡಿಯಲ್ಲ ನಾವು. ಹಿಂಗ್ಯಾಕ್ ಮಾಡ್ತೀರಿ ಮಾರಿ?
ಅಲ್ರಿ ಮತ್ತೆ ಏನ್ರಿ ಅದು ದಾರು ಕುಡಿದ್ರೆ?
ಅಲ್ರಿ ನೀರಿನ ಬಾಟ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಡ ಹೇಳಿಲ್ರಿ.
ಸೀಟ್ ನಂಬರ್
ಸೀಟ್ ನಂಬರ್ ಒಂಬತ್ತೊಂಬತ್ತು.
ಹೆಸರೇನು ಇದ್ದಲ್ರಿ ನಿಮ್ಮದು?
ರಾಜು.
ಹ್ಞೂ ಮತ್ತೆ ಹಾಕೋ ಲಾಕ್ ಮಾಡ್ಕೋರಿ, ಕನ್ಫರ್ಮ್ ಮಾಡ್ರಿ. ಹಾಂ ಹಾಂ ನಿಮ್ಮ ಹೆಸರು ಏನು ಹೇಳಿದ್ರಲ್ರಿ? ಬ್ಲ್ಯಾಕ್ ಬೆರ್ರಿ ಒಂದು ಮಿಲ್ಕಿ ಬಾರ್. ಸರಿ ಅಣ್ಣ, ನಿನ್ನೇನು ರಮೇಶ್ ಹೌದು ಸುಮ್ಮನೆ. ಹಾಂ ಓಕೆ ಓಕೆ ಅಣ್ಣ, ಅದು ಅದು ಇದು ಹೊಲಸು ಮಾಡ್ಬೇಡ್ರಿ.
ಏನು ಹೊಲಸು ಏನು ಮಾಡೈತಿ ಸರಿ.
ಅದು ಇದು ಇಟ್ರಿ ನೋಡ್ರಿ ಅಣ್ಣ, ನೀರಿನ ಬಾಟ್ಲಿ ಕರೆಕ್ಟ್ ಬಾಟ್ಲಿ ಬೂಚಾಕ್ರಿ, ಹೊಲಸು ಮಾಡ್ಬೇಡ್ರಿ ಅಣ್ಣ.
ಹಾಂ ಅದ.
ಸೀಟ್ ಕಮ್ಮಿ ಮಾಡ್ತೀರಿ ತೋರಿ ಸರ್. ನಿಮ್ಮ ಹೆಸರು? ನಾನು ಕೃಷ್ಣಪ್ಪ. ಕೃಷ್ಣಪ್ಪ ಸರ್. ಒಂದೇ ಸೀಟ್ ಇಬ್ಬರು ಸರ್.
ನಮ್ಮ ತಮ್ಮ.
ಸರ್
ಏ ಇಲ್ರಿ, ಅದು ಮ್ಯಾಗ ಹತ್ತದಾಗಲ್ಲ, ಅದ್ರ ಸಂಬಂಧ ಇಲ್ಲೇ ಕೂತಿ.
ಒಬ್ರು ಅವ್ರು ಕಳಿಸ್ರಿ ಮ್ಯಾಗ, ಸೀಟ್ ಹರಿತ ಸರ್. ಸರ್ ಸರ್ ಇಲ್ರಿ ಸರ್, ಮ್ಯಾಗ ಹೋಗ್ರಿ ಸರ್.
ಏನಾಗಲ್ಲ ಮರ, ಅರಿಸ್ಕೊಂಡು ಕುಂದಿರ್ತೆ.
Sir please sir.
ಮಜಾ ಮಜಾ ಮ್ಯಾ ಮುಕ್ಕಲೆ ನಾ ಇಲ್ಲೇ ಇರ್ತೀನಳ, ತಲೆ ಕೆಡಿಸ್ಬಿಡು ಮ್ಯಾಕು.
ನೋಡಪ್ಪು, ಡಬಲ್ ಸೀಟ್ ಬುಕ್ ಮಾಡ್ಬಿಡ್ಬೇಕು ಸರ್, ಒಂದೇ ಕಡೆ ಮಕ್ಕೊಂಡ್ಬಿಡ್ತೀರಿ ಇಬ್ಬರು, ನಡೀತದೆ ಸರ್.
ಏ ಅದು ಗೊತ್ತಾಗಲಿಲ್ರಿ ಅರ್ಜೆಂಟ್ನಾಗ ಸಿಂಗಲ್ ಸಿಂಗಲ್ ಬೇರೆ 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 ಗೊತ್ತು.
ಸರ್ ನೀವು ಬರ್ತೀರನ್ರಿ? ಎದಕ್ಕೆ ರೀ?
ಸುಮ್ಮ ಅಂಜಿಗೆ ಬರತ್ತದ್ರಿ.
ಅಲ್ಲ ಅವ ಅನ್ಸ್ತಾನ ಒಂದ್ ಸ್ವಲ್ಪ ಕೂತರ ಕುಂದ್ರು ಅಂತ ಸ್ವಲ್ಪ.
ಹಾಂ ಕರೀರಿ, ನಾ ಕರೀರಿ ಬರ್ತೀನ, ಅಂಜಿಗೆ ಬಂದ್ರೆ ಕರೀರಿ.
ಆಯ್ತು ಹಾಕ್ಲ್ರ.
ಅದೇನು ಮಾಡ್ತೀನಿ ಹಾಕೋರಿ ಸರ್, ಹಾಕೋರಿ ಸರ್.
ಯಾರು?
ಅದೇ ನಾ ಬಸ್ಸಿಂದ ಇದು
ಇದೇ ಹತ್ತೇವಲ್ಲ ಮನೆ.
ಅದು seat seat sir seat sir seat sir ನಿಮ್ದು ಸರ್ ನಿಮ್ದು?
ನಂದು ಮೌಂಟಿ.
ಅಂದ್ ಪಿ ಎಸ್ I Raju.
ಸರಿ sir, okay sir. Sir lock ಮಾಡ್ಕೊರಿ ಸರ್.
ಡ್ರೆಸ್ ಚೇಂಜ್ ಮಾಡಿದ್ರೆ ಬಂದೇ ಬಿಡ್ತಾರೆ ಹಂಗೆ.
ಅಲ್ರಿ ಸರ್, ಡ್ರೆಸ್ ಅಲ್ರಿ, ಅಂದ್ರೆ ಸೀಟ್ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಯಾರ್ಯಾರು ಕೂತಾರೆ, ಯಾವ ಸೀಟಿಗೆ ಯಾರ್ಯಾರು ಕೂತಾರೆ ಅಂತ ಹೇಳಿ ಅಲ್ಲಿ ಬಿಟ್ಟಿ ಸರ್.
ಮತ್ತೆ ಕಂಟ್ರೋಲ್ ಮಾಡ್ಕೊಳ್ಳೇ ಬಿಟ್ಟು ಒಳಗೆ ನಮ್ಗೆ.
ಅಂದ್ರೆ ಯಾರ್ಯಾರ ಸೀಟಿಗೆ ಯಾರ್ಯಾರು ಕೂತ್ ಬಿಡ್ತಾರಲ್ರಿ ಹೋಗಿ ಸರ್.
ಹಾ, ಹೋಗ್ ಹೋಗ್ ಹೋಗ್.
ಸರ್ ಇಬ್ರು ಏನು ಮಾಡ್ತೀರಿ ಒಳಗೆ?
ಅಯ್ಯ ಮಾಡ್ತಾರೆ, ಕುಸ್ತಿ ಆಡ್ತೇವೆ ಇಲ್ಲಿ.
ಸರಿ ಸರ್, thank you. ಒಳಗೆ ಮಾಡಿರಿ ಸರ್, ನಡೀತದೆ, ಏನು ಕಾಣಂಗಿಲ್ಲ ನಮಗೆ ಗೊತ್ತಾಗಲ್ಲ ಸರ್.
ಬಾ ಇಲ್ಲಿ.
ಹಾಂ ಸರ್.
ಸರ್, ಬಾಳೆ ನೋಡ್ತೀರ ಒಂದು, ಬಾಳೆ ನೋಡ್ತೀರ ಒಂದು.
ಬಾ ನೋಡತ್ತಂತ ಬಾ.
ಅಲ್ಲ ಸರ್, ಅಲ್ಲ ಅಲ್ಲ, ಲಾಕ್ ಮಾಡ್ಕೊರಿ ಸರ್, ನಿಮ್ದು ಪರ್ಸನಲ್.
ಯಾಕೋ ಎಲ್ಲ ಕೇಳತ್ತಿಲ್ಲ, ಯಾಕಮ್ಮ ಏನ್ ತಿಂಡಿ ನಿಂದ?
ಇಲ್ಲ ಇಲ್ಲ sir, personal lock sir, personal ಏನು ಮಾಡಿರಿ ಸರ್, ನೀವು ಲಾಕ್ ಮಾಡ್ಕೊ, ಲಾಕ್ ಮಾಡಿರಿ ಸರ್.
ಮತ್ ಸುಮ್ಮನೆ ಹೋಗ. ನಿನ್ ಕೆಲ್ಸ ಏನೈತೆ ಅಷ್ಟ ಮಾಡ್ಬೇಕು.
ಹಾಂ ಸರ್, ನೀವು ಗಂಡಸರು ಗಂಡಸರು ನಡೀತದೆ ಸರ್ ನಿಮ್ಗೆ?
ಏಯ್ ಸರ್, ಏನ್ರಿ?
ಯಾಕೋ ಮಗನ ಹೆಂಗೈತ್ ಮೈಯಾಗ?
ಸರಿ ಸರ್, ಸರಿ ಸರ್, ಸರಿ. ಅಮ್ಮ ನಿಮ್ಮದು
ಹಾಕಾಕ ಅವಂದೇನು?
ಅಮ್ಮ ಡೋರ್ ತೆಗೀರಿ.
ಏನ್ ಸರ್?
ಹಾಂ ಅಮ್ಮ, ಅದೇ ಸೀಟ್ ಕನ್ಫರ್ಮ್ ಮಾಡಕ್ಕೆ ಬಂದಿದ್ದೀರಿ.
ಸರಿ ಸರ್.
ಡೋರ್ ಹಾಕ್ರಿ.
ಅಲ್ಲ ಸರ್, ಈಗ ಊಟಕ್ಕೆ ನಿಲ್ಲಿಸ್ತೀರಿ ನೀವು?
ಸಿರಾ ಅಮ್ಮ, ಸಿರಾ ರೀ.
ಶಿರಾನ ಅಲ್ಲಿ ಉಪ್ಪಿಟ್ಟು ಸಿಗುತ್ತೇನ್ರಿ?
ಉಪ್ಪಿಟ್ಟು ಸಿಗ್ತದ್ರಿ.
ಇಡ್ಲಿ, ಉಪ್ಪಿಟ್ಟು, ಬಿಸ್ಲೆರಿ ಎಲ್ಲ ಸಿಗುತ್ತಾ?
ಯಾ ನಿಮ್ಗೆ ಏನು ಬೇಕು ಎಲ್ಲ ಸಿಗ್ತದೆ ರೀ, ಎಲ್ಲ ಸಿಗ್ತದೆ ನಮ್ಮ, ಎಲ್ಲ ಸಿಗ್ತದೆ.
ನಾವು ಫುಲ್ ವೆಜಿಟೇರಿಯನ್ ಸರ್, non veg ಅಲ್ಲ.
ಇಲ್ರಿ ಅಮ್ಮ, ನಡೀತಾ. ನೀವು ಏನು ನಿಮ್ಮ ನಿಮ್ದು ಏನು ಬೇಕು ತಿನ್ರಿ, ಅದ್ರಾಗ ಏನೈತ್ರಿ, ಏನು ಬೇಕು ತಿನ್ರಿ.
ಹೌದಾ? ಆ ಡಾಬಾನ ಮತ್ತೆ ಡಾಬಾದಲ್ಲಿ ಸಿಗುತ್ತಾನ ವೆಜಿಟೇರಿಯನ್?
ಹ್ಞೂ ರೀ, ದಾಬಾನೇ ರೀ. ನೀ ಏನು ಬೇಕಾ ಸಿಗ್ತದೆ ದಾಬಾ.
ನಡು ರೀಸಸ್ಗೆ ಹೋಗ್ಬೇಕು, ಅದಕ್ಕೆ ಅದಕ್ಕೆ ಸ್ವಲ್ಪ ಒಂದು ಈಗ ಗಾಡಿ ತರಬ್ರಿ ತರಬ್ರಿ.
ಹೇಳ್ರಿ ಅಮ್ಮ, ನಾ ಅಲ್ಲಿ ಡೋರ್ ತೆಗಿರ್ತೀನಿ ರೀ, ಬಂದು ನನಗೆ ಕರೀರಿ.
ಹಾಂ, ನೀವು ಗಾಡಿ ಹಾಕೊಂಬಿಡ್ತೀರಿ, ನಾವು ಬಡದು ಬಡ್ದು ಸಾಕಾಗಬೇಕು, ಕೇಳೋದಿಲ್ಲ.
ಇಲ್ರಿ ಇಲ್ರಿ ಅಮ್ಮ, ನೀವು ಒಂದು ಹೇಳ್ರಿ ನನಗೆ, ಬಂದು ಅಲ್ಲಿ ಕರೀರಿ, ನಾ ಬರ್ ತೆಗಿತೀನಿ, ಓಪನ್ ಮಾಡ್ತೀನಿ.
ಹಾಂ, ಹೌದಾ? ಹಾಂ.
ಸರ.
ಐದು ನಿಮಿಷ
ಇಲ್ಲ ಸರ, ಅರ್ಜೆಂಟ್ ಐತ್ರಿ.
ರೋಡ್ನಾಗ ನಿಂದ್ರಸಾಗಲ್ಲ ರೀ, ಒಂದು ಐದು ನಿಮಿಷ ಹಾಕ್ತೀನಿ, ಸೈಡ್ ಹಾಕ್ತೀನಿ.
ಮತ್ತೇನ ಒಳಗೆ ಮಾಡ್ಕೋಬೇಕ ಏನ?
ಅಲ್ರಿ ಐದು ನಿಮಿಷ ರೀ, ಐದು ನಿಮಿಷ ಸಮಾಧಾನ ಹಾಕೋದಿಲ್ರಿ, ಗಾಡಿ ಸೈಡ್ ಹಾಕ್ರಿ.
ಸರ ಐದ್ ನಿಮಿಷ ಇರಲ್ರಿ, ಒಂದ್ ನಿಮಿಷ ಇರ್ತೈತ್ರಿ. ಸರಿ ತೋರಿ ಗಾಡಿ.
ಐದು ನಿಮಿಷ ತಡ್ರಿ ಅಣ್ಣ, ಹಾಕ್ತಾರಲ್ಲಿ ಅಂದ್ರೆ ರೋಡ್ ಸರಿ ಇಲ್ಲ.
ತ್ರಾಸ ಐತ್ರಿ, ಶುಗರ್ ಐತ್ ನನ್ನ, ಶುಗರ್
ಹಾ ಅಣ್ಣ, ಸೈಡ್ ಹಾಕ್ರಿ, ಗಾಡಿ ಸೈಡ್ ಹಾಕ್, ಸೈಡ್ ಗಾಡಿ ಸೈಡ್ ಹಾಕ್ರಿ. ಹುಚ್ಚ ಇಲ್ಲ ರೋಡ್ನಾಗ ನೆಟ್ ನಿಂದ್ರಿಸು ಮನ್ರಿ.
ಶುಗರ್ ಐತ್ರಿ ಅಣ್ಣ. ನಡ್ಬಾರ್ಕ ಯಾಕ್ರಿ ನಿಂದ್ರಿ? ಸರಿ ಬಂದ್ರಿ.
ಹೌದು ಹೌದು ಹೌದು, ಸೈಡ್ ಹಾಕ್ರಿ, ಗಾಡಿ ಸೈಡ್ ಹಾಕಿ. ಆಯ್ತು ಹೋಗ್ಬರ್ರಿ. ಅಯ್ಯೋ ಇರೋ ಯಾರ ಒಂದಕ್ಕ ಎರಡಕ್ಕ ಗಾಡಿ ಐದು ನಿಮಿಷ ಇರ್ತದ ನೋಡಿ ಇಲ್ಲಿ.
ಎಲ್ಲಿ ಬೇಕಲ್ಲ ಅಡವೆ ತರ್ತೀರಿ, ಕಂಡಪಟ್ಟಿ ನಮ್ಮ ಸಾಮಾನು ಇರ್ತಾವೆ. ಏ ನಿಮ್ಮ ನಾನು ಹೇಳ್ತೀನಿ, ನೀವು ಎತ್ತಿ ಎಲ್ಲಿ ಬೇಕಲ್ಲ ಟೈಮ್ ಟೇಬಲ್ ಎಲ್ಲಿ ಬೇಕಲ್ಲ ಎಲ್ಲಿ ಬೇಕಲ್ಲ ಅಡವ್ಯಾಗ ತರ್ಬೋದು.
ಅವ್ ಬಂದು ಹೊಯ್ಕೊಳಕತ್ತಾರೆ, ಅದಕ್ಕೆ ಹಾಂ ರೀ
ನಾವು ಐತಿ ಶುಗರ್ ಐತಿ, ಬಿ ಪಿ ಅದ, ಅದು ಅದ, ಇದು ಅದ.
ನೋಡ್ರಿ, ಎಲ್ಲಾರು ಬಂದ್ರೇನ್ರಿ?
ಹಾಂ ಬಂದಾರ ಬಂದಾರ.
ಓ ಯಾರು ಎಲ್ಲಾರು ಬಂದ್ರಿ?
ಏ ಏನದಿಯೋ ನೀನು, ಗೊತ್ತಾಗಲ್ಲ ನಿನಗೆ?
ಸಾರಿ ಸರ್, ನೋಡಿಲ್ರಿ.
ಅಲ್ಲಿ ಒಂದಕ್ಕೋಗಿ ಒಂದ್ ನಿಮಿಷ ಆಗಿಲ್ಲ ನಿಂತಲ್ಲಿ.
ಸಾರಿ ಸರಿ ಆಯ್ತು.
ಏನ್ ಹತ್ಬೇಕ ಬಿಟ್ಟು ಬಂದ ಹೊಂಟಿ ಅಲ್ಲಿ?
ಇಲ್ಲ ಸರ್, ತಪ್ಪ.
ಬ್ಯಾಸರ ಆಗತ್ತಿಲ್ಲ ನಿಂಗೆ?
ಆಗ್ಲತ್ತದ ಬಾಳ.
ಹೌದಾ? ಬಾ ಮತ್ತ.
ನೀ ಇಂಥ ವಿದ್ಯೆ ಅಂತ ನಾ ಅನ್ಕೊಂಡಿದ್ದಿಲ್ಲ. ನಾಚಿಕೆ ಬರಲ್ಲ ನಿಂಗ?
ನಾ ಏನ್ ಮಾಡಿದೆ?
ಗೊತ್ತಿಲ್ಲ ಏನ್ ಮಾಡ್ಲತಿ ಅಂತ.
ಏನಾಕದ
ಹ್ಮ್
ಏನೇ ಏ ಅಂತದ್ ಏನಾಯ್ತು? ಏ ಅಲ್ಲ ಇವನು
ಯಾಕ್ರಿ ಅದು?
ಹೋಲಿ ಹೋಲಿ ಬಾರ, ಏನ ಆಗ್ಯದ?
ಏನಾಯ್ತ್ರಿ? ಏ ಏನೈತ್ರಿ ಏನೈತ್ರಿ?
ಏನಿಲ್ಲ, ನಂಗೆ ಹೋಗೋದದ ರೀ.
ಏನ್ ಇಲ್ಲ ಬಾ,
ಏ ಈಗ ಸಡನ್ ಹೋಗುದದ ಹೆಂಗ್ರಿ ಇಲ್ಲಿ ಬಂದು?
ನಂಗೆ ಹೋಗೋದದ ಅಷ್ಟೇ, ಹೋಗೋದದ್ರಿ, ನನ್ನ ಇಷ್ಟ.
ಎಲ್ಲಿ ಹೋಗ್ತೀರಿ ನೀವು? ನಿನ್ನ ಇಷ್ಟ ಅಂದ್ರೆ ನಾನು ರೋಡ್ ನಡು ನಿಂದ್ರಿಸ್ಲೇನ್ರಿ?
ನಿಂದಿರ್ಸ್ರಿ.
ನಿಮ್ ಊರಿಗೆ ಬಿಡ್ತೀನಿ ಬಾ. ನಾ ಹೋಲ್ ಬಾ, ಬಾ, ನಾ ಹೇಳ್ತೀನಿ ಬಾ.
ಹೋರಿ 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 ಹೊರಗೋರಿ. ಏನಂತಲ್ಲ ಜಗಳ ಇರ್ತಾವ ಹೆಣ್ಮಕ್ಳು ಕಿರಿಕಿರಿ, ರೋಡ್ ನಡು ನಿಂದ್ರಿಸತ್ತಿ. ಏನ್ರಿ? ಹಾಂ ಇದಾಗಾರ ಐದು ನಿಮಿಷ ಐತಲ್ಲ, ನಾನು ಐದು ನಿಮಿಷ ಐತ್ರಿ ಒಯ್ದು. ಇಲ್ಲ ಇಲ್ರಿ ಅಣ್ಣ, ಹೋಗ್ರಿ.
ಅಲ್ರಿ ಅಣ್ಣಾರ,
ಇಲ್ಲ ಹೋರಿ ಅಣ್ಣ, ಅಲ್ಲಿ ಏನೋ ಐದು ನಿಮಿಷ ಐತ್ರಿ, ಐದು ನಿಮಿಷ
ಅಲ್ರಿ ಬ್ಯಾಡ್ರಿ ಅಣ್ಣಾರ, ನೀವು ಕೇಳ್ರಿ, ನನ್ನ ಮಾತು ಕೇಳ್ರಿ.
ಐದು ನಿಮಿಷ ಆಯ್ತು ಹೋರಿ, ಐದೇ ನಿಮಿಷ ಆಗ್ಯದ ಹೋರಿ ಅಣ್ಣ.
ಅಲ್ರಿ ನನ್ನ ಮಾತಾರ ಕೇಳ್ರಿ ಸರ್, ಸಾಹೇಬ್ರ, ಅಣ್ಣಾರ.
ಹೋರಿ ಐದು ನಿಮಿಷ ಆಗ್ಯದ ಹೋರಿ, ಐದು ನಿಮಿಷ ಆಗ್ಯದ ಹೋರಿ ಅಣ್ಣ.
ಏನು ಮರ, ನನಗ ಶುಗರ್ ಐತಿ ಮೊದಲೇ, ಹುಚ್ಚು ಬಂದವು ನಮ್ಗೆ ವಜ್ಜ ಹೊಂಟದಪ್ಪ ಇದು. ಹಿಂಗ ಬಿಟ್ಕೋತ ಕೂತೇವಂದ್ರ ಕಿಡ್ನಿ ಸ್ಟೋನ್ ಆತಾವ. ಡಾಕ್ಟರ್ ಹೇಳ್ತಾರ ಹುಚ್ಚಿ ಯಾವಾಗ ಬರ್ತಾವ ಹೊಯ್ ಅಂತೇಳಿ. ಇಲ್ಲಿಕಂದ್ರ ಇವ್ರ ಗಾಡಿ ಇರ ತರ್ಸಾಕ್ತಾ ಇರಲ್ಲ. ಏನ್ ಮಾಡಲ್ಲ, ಏನು ಮಾಡಲ್ಲ.
ನೋಡಕ್ ಬರ್ಲಿ ರೋಡ್ ಸೈಡ್ ನಿಮಗ ರೋಡ್ ಮ್ಯಾಗ ಹುಚ್ಚು ಯಾಕತ್ತ ಕಿನ್ಕ ಯಾರೋ ಯಾ ಯಾರೋ ಕಿನ್ಕೆ ಹುಚ್ಚು ಯಾಕತ್ತ ಗಾಡಿ ಸೈಡ್ ಹೊಂಟಿವಿ ಯಾರೋ ಹುಚ್ಚು ಅದ ಕಿನ್ಕ್ಯಾಗ ದಣದ ಮನುಷ್ಯ ಅದನವ.
ಇಲ್ಲ ಯಾರು ಹುಚ್ಚ ಇದಾರ?
ಹಾ ಮಬ್ಬ ಬಡ್ಸಿ ಮಗ ಯಾರ ಯಾರು ಕಲತಿ ಏಯ್ ಕಲತಿಗ ಏಯ್ ಹುಚ್ಚು ಏರ್ಕೆಟ್ ಹೊಳ್ಕುಂತೇನ ಕಲತಿ
ಓ ಅಣ್ಣ ತೆಗೀರಿ ಡೋರ್. ಅಣ್ಣ ಏನ
ಯಾಕ್ರಿ ಸರ್,
ಯಾಕಪ್ಪ ಕಣ್ ಕಾಣಲೇ ನಿನಗ
ಯಾಕ್ರಿ ಸರ್?
ಹುಚ್ಚ ಇದ್ರಂತಲ್ರಿ?
ಹುಚ್ಚ ಯಾಕತ್ತಿ ನಾನು ಕಿನ್ಕ್ಯಾಗ ಕಣ್ ಕಾಣಲೆ ಮನುಷ್ಯರ ಹಿಂಗ್ ರೋಡ್ ಆಚೆ ಇಲ್ಲೋ ನನ್ನ ಹಾಕ ರೋಡ್ ಇಲ್ಲಿ ಹುಚ್ಚ ಇದ್ದಿದ್ದಿಲ್ಲ ಕಣ್
ಹಾ ನೋಡ್ರಿ ಸರ್, ಕಿಟಕಿ ಹಾಕಿದ ಐತ್ರಿ ಸರ್.
ಅಲ್ಲಂತ ಅಲ್ರೋ ಹೊಡೆದಿದಂತಲ್ಲ.
ಇದೇ ಕಿಟಕಿ ಹೋಗೋಣ ನನಗೆ ಗೊತ್ತಾಯ್ತು. ಇದ ನೋಡಕತ್ತೀನಿ ಅವನು ಹುಚ್ಚ ಐತನ ಹಂಗ ಚೀರಾಕತ್ತೀನಿ ಹಂಗ ಹೋಗ್ತಾನ ಗ್ಲಾಸ್ ಆಗತ್ತಾನ ಒಳ ಮತ್ತೆ ನೀನ ಹೋ ಮರ ಹುಚ್ಚ ನೋಡಿ ನಾನು ನೀನ ಹುಚ್ಚ ಅದ ವಾಟಿಗೆ ಅನಾಮತ್ತೆ ಏನಂತೆ
ಇಲ್ರಿ, ನಾ ಮಕ್ಕೊಂದಿನ್ರಿ ಅಣ್ಣಾರ, ಮಕ್ಕೊಂದಿನ್ರಿ ನಾ. ಯಾಕೆ ಕಾಣಕತ್ತೀರಿ?
ಮತ್ ನಾನ್ ನೋಡಿದ್ ಸುಳ್ಳ ಅದ ಅಲ್ಲ. ಹನ್ನೆರಡು ನೂರು ಕೊಟ್ಟು ಪೇಸಾಸ್ ಮುಡ್ಸ್ಕೊಂಡ್ ಬಂದಿನಿ ಏನಿದು ಹಾಕಾರ ಮುಂದ ನೀನ ನೋಡಿ ಹುಚ್ಚ ಹೆಂಗ್ ಬರತ್ತಿ ಜಾಗ ಮಾಡ ಹುಚ್ಚ ಜಾಗ ಮಾಡು
ನಾ ಮಾಡಿಲ್ರಿ, ಮಕ್ಕೊಂದಿನ ನೋಡ್ರಿ, ನೋಡ್ತಿಲ್ಲ, ಕಿಟಕಿನೂ ಕ್ಲೋಸ್ ಐತ್ರಿ.
ನೀನೇ ಪಕ್ಕ ಕಾಣ್ತಾ ಇದೆ ನನಗೆ.
ಅದು ಅಣ್ಣಾರ ತೆಗದ್ರ ನೋಡಿ, ಕಿಟಕಿನ ತೆಗ್ಯಾಕ ಬರಲ್ರಿ
ಅಲ್ಲೋಡ ಬಡದರ ವಾಸನೆ ಹೆಂಗ್ ಬರಾಕತ್ತೈತೆ ಅದು ಏನ್ ಕುಡ್ದಿ?
ಅಣ್ಣಾರ.
ಏ ಹೊರಬಾರಿ ನೀ ಹೊರಬಾಲಿ ನೀ ಹೊರಬಾ ಹೇಳ್ ಹೊರಬಾಲಿ ಆಟ ಹಚ್ಚಿರಿ ಏನ್ರಿ ನೀವು ಹೊರ ಹಾ ಹುಚ್ಚು ಐತಿ ಗೊತ್ತಾಗಲ್ಲ ನನಗ, ಕಿನಿಕೆ ಹೋಯ್ತಿ ಹುಚ್ಚು.
ಅಲ್ರಿ ಎಲ್ಲಿ ಈಗೇನು ಭಾಳ ಒಯ್ಬೇಕೇನ್ರ? ವಾಸನಿಗೆ ಹೋಗ್ಬೇಕು ಗೊತ್ತಾಗ್ತದೆ ನಿಮ್ಗೆ.
ಇಲ್ಲ ನೋಡ ಆಕಾರ ಇಲ್ಲಿ ಹಂಗ ಐತಿ ಹೊರಗಡೆ.
ಅಣ್ಣ ಇಬ್ರು ಅಣ್ಣ ಹೋಲ್
ಅಲ್ರಿ
ಇಲ್ಲಿ ನೋಡ ಮಾರಿ ಮ್ಯಾಗ ಗುಳ್ಳಿ ಅದು ಒಂದ ಒಂದ ನಿನಕಿಲ್ಲಿ.
ಅಲ್ರಿ ನೋಡ್ರಿ ಬೇಕಾರೆ ವಾಸನಿ
ಹಾ
ಹೋಲ್ ಬಿಡ್ರಿ, ತಪ್ಪಾಗೈತೆ ಬಿಡ್ರಿ.
ಸೇಮ್ ಐತೆ ನೋಡ್ರಿ.
ಅಣ್ಣ ನೋಡೋಣ ಹೆಂಗೆಲ್ಲ ಮೈ ಎಲ್ಲ ಹಸಿ ಬಿಡೈತಿ ಇಲ್ಲಿ. ಈ ತರ ಹುಚ್ಚ ಅದ ಕಿನಿಕಾಗ ಬಸ್ ನಿನ್ ಪ್ರೇಮ್
ಅಲ್ರಿ ನಾ ಒಯ್ದೆ ಅಲ್ರಿ, ಒಯ್ದಿಲ್ರಿ ಸರ್, ನಾ ಒಯ್ದಿಲ್ರಿ.
ಹೋಲ್ ಬಿಡ್ರಿ, ತಪ್ಪಾಗೈತೆ ಬಿಡ್ರಿ.
ಬೇಕಾದ್ರೆ ವಾಸನೆ ಚೆಕ್ ಮಾಡ್ಕೋತ ಹೇಳ್ರಿ.
ತಪ್ಪಾಯ್ತೈತೆ ಹೇಳ್ರಿ, ತಪ್ಪಾಯ್ತೈತೆ ಹೇಳ್ರಿ.
ಏ ಗೊತ್ತಲ್ಲ ನಿಮಗೆ ಮತ್ತೆ ಏನಿಲ್ಲ ಆಕಾರ ಗೊತ್ತಲ್ಲ.
ಮಾಲ ತಪ್ಪಂತ ಹೇಳ್ರಿ.
ಅವ್ನ ಕರ್ಸಣ ಅವ್ನ ಹೇಳ್ತೀನಿ ಅವನ ಕರ್ಸ ಅವ್ನ ನಮ್ಮ ಹುಡ್ರಿಗೆ
ನಡ್ರಿ
ನೀವು ಗಾಡಿ ತರಿಸಿಲ್ಲ ನನಗ ಒಂದ ಬಂದ ಒಯ್ದಿನಿ.
ಫೋನ್ ಹಚ್ಚಿ, ಅಲ್ಲೇ ಫೋನ್ ಹಚ್ಚಿ ನಮ್ಮ ಹುಡ್ರಿಗೆ ಕರ್ಸ. ಹೊರ ಹೊರ ಬಾ, ಹೊರ ಬಾ.
ಅಣ್ಣ ಬರ್ರಿ.
ಏ ನಿಮ್ ಹುಡುಗರಲ್ಲ, ನಮ್ಮ ಹುಡುಗರು ಕರೆಸ್ತೀನಿ.
ಏ ನಮ್ಮ ಹುಡ್ರ ಫೋನ್ ಹಚ್ಚಿ ಬಾ ಇಲ್ಲಿ, ಫೋನ್ ಹಚ್ಚಿ ತಾವ ಬಾ ಇಲ್ಲಿ.
ಇವೆಲ್ಲ
ಮತ್ ಮಾಡ್ತಾ ಮಾಡ್ ನನಗ ನನಗ ಅವಾಜ ಬಾಳೆ ಅವ ಮಾಡಿ ಊಟ ನೀ ಹೆಂಗ್ ನಾ ನೋಡ್ತೀನಿ.
ಏ ಮಾಡಿನೋ ಇವ್ ಇವ್ ಕೊಡಿ
ಪ್ಯಾಸೆಂಜರ್ ಇದೇ ಕೊಡ್ತೀನಿ ಕಿನ್ಕೆ ಹುಚ್ಚ ಇಲ್ಲ ನಿನಗ.
ಏ
ಊರ್ ಹೆಂಗ್ ದಾಟ್ತಿ ನಾ ನೋಡ್ತೀನಿ ಬಾ.
ಇಲ್ರಿ, ಹೋಲ್ ಬಿಡ್ರಿ ಅಣ್ಣ.
ಏ ಇಲ್ರಿ ಏನಾರ ಗೊತ್ತ ಮಾತಾಡ್ರು.
ಅಣ್ಣ ಅಣ್ಣ ಹೋಲ್ ಬಿಡ್ರಿ ಅಣ್ಣ,
ನೀ ಊರ್ ಹೆಂಗ್ ದಾಟಿ ದಾಟಿ ಸಾತ್ ಹುಡ್ರ ಫೋನ್ ಹಚ್ಚಿನ ಬಸ್ ಹೆಂಗ್ ಮುಂದಕ್ಕೆ ಹೋಗುತ್ತೆ ನಾ ನೋಡ್ತೀನಿ ಅದನ್ನ.
ಸಮಾಧಾನ ಮಾಡ್ಕೊರಿ.
ಏ ಅಣ್ಣ ಏನೋ ಸಾಮಾನು ನೋಡಿದೆ ಆ ಮಕ್ಕ ಹೆಂಗಾಗಿದೆ ಮತ್ತ ಆ ಡ್ರೈವರ್ ಗೊತ್ತಾಗಲ್ಲ ಕಿನ್ಕೆ ಹುಚ್ಚ ಪರ್ಮಿಷನ್ ಕೊಟ್ಟ ನೀನು.
ಆಗ ಆಗ
ಏ ನೂರು ರೂಪಾಯಿ ಕೊಟ್ಟು ಸುದ್ದ ಐತಿ ಏನ ಮತ್ತೆ ಹನ್ನೆರಡು ಸಾವಿರ ಅಣ್ಣ.
ಇದು ಇದು ಮಾಡ್ಕೊರಿ. ಹಾ ರೈಟ್ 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 ಹಾ ರೈಟ್ Right right.
ಏನಾದ್ರಿ ಹೋಮರ ನೀವ? ಏಯ್
ಥೋ ತೋ ತೋ ಏನು ಕಿರಿಕಿರಿ ಮನೆ ಪ್ಯಾಸೆಂಜರ್ಗಳ್ದು. ಮತ್ತೆ ಒಂದು ಮರೆ ಮತ್ತೇನು ಕಿರಿಕಿರಿ ಹೋಮರ ನಿಂದು?
ನೀ ತಲುಪಿಸಿದ್ದಪ್ಪ, ನಾಯಕ ಅವ್ನ ಮ್ಯಾಗ ಹೋಯ್ತಿದ್ದೆ.
ಹೊಯ್ಕೋರಿ ಇತ್ತು, ಹೊಯ್ಕೋದೊಂದು ಉಳ್ದ ನಿನ್ ಮುಂದೆ.
ಮತ್ ನಿನಗೆ ಏನ್ ಹೇಳಿದೆ? ನಾವ್ ಶುಗರ್ ಪೇಷಂಟ್ ತಲುಪಿಸಪ್ಪ ಅಂತ ಹೇಳಿದ್ನಿಲ್ಲ.
ಆಯ್ತಲ್ಲ ತಲುಪಿಸ್ತೇನೆ.
ಮತ್ತ ಅವ್ನು ನೋಡ ಬಂದ್ ಯಾಕಡೆ ಕಡೆ ಮಾತಾಡ್ತ ಹೋಯ್ತಾನ ತಮ್ಮ.
ಹಾ ಆಯ್ತು, ಇಲ್ಲ ಸಾರಿ ಹೋಗೋಣ. ಆಯ್ತು ತರ್ಪ ಈಗ ಮತ್ತೆ ಬಂದು ಹೋಯ್ತೇನ?
ಏನು ಈಗ ಅವ್ನ ಮ್ಯಾಗ ಹೊಯ್ದು ಸಾಕಾಗೈತಿ, ಮತ್ತೆ ಹೊಯ್ದ ಈಗ.
ಆಯ್ತು ತಲುಪಿಸ್ತೀನಿ ಹೋಗು.
ಏ ನೀನ ಇನ್ನೇ ಮೇಲೆ ಬಂದು ಬಾಕ್ಲ ಬರ ತಲುಪಿಸ್ಬೇಕು.
ಹಾ ತಲುಪಿಸ್ತೀನಿ ಹೋಗು.
ಹಾ
ಹಾಂ ಲೇ ಅಲ್ಲಿ ಮುಂಜಾನೆ ಜಲ್ದಿ ಹೋಗ್ಲಿಕ್ಕೆ ಅವ್ರ ಕಿರಿಕಿರಿ, ಜಲ್ದಿ ಯಾಕೆ ಬಂದಿಲ್ಲ ಅಂತ ಹೇಳಿ. ಇಲ್ಲಿ ಮತ್ತೆ ಬಂದ್ ನೋಡವ.
ತರಬಸ್ತೆ ಕಿಟಕಿ ಹೊಯ್ಲೆ
ತರ್ಬಿಸಿ ಸೈಡ್ ಹಾಕ್, ಡ್ರೈವರ್ ಸೈಡ್ ಹಾಕ್.
ಅಲ್ಲ, ತರ್ಬಸ್ಬೇಡ ಹೊಡಿ.
ಏ ತರ್ಬಿಸ್ತಾನ ತರ್ಬಿಸ್ತಾನ, ಬ್ಯಾಡ ಬ್ಯಾಡ್ರಿ, ತರ್ಬಿಸ್ತಾನ ತೋರಿ, ಸೈಡ್ ಹಾಕ್ರಿ.
ಇಲ್ಲ ಇಲ್ಲ ಹೊಡಿ.
ಗಾಡಿ ಹೊಡಿ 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 ಹೊಯ್ಕೋತ ಹೊಡಿ. ಸಾಕಾಗಿ ಕುಡ್ಕೇಶಿಂದ ನಾಟಕ ಮಾಡ್ತಾರೆ ಮಕ್ಕಳು.
ಹಲೋ ಹಲೋ
ಅಲ್ಲ ಮೂರ್ ಪಾವ್ ಕುಡ್ದು ಎಟ್ ನಾಟಕ ಮಾಡ್ತಾರೆ ನೋಡು, ಕುಡ್ಕುರ್ದು ಎಟ್ ಕಿರಿಕಿರಪ್ಪ.
ಸಾಕ್ ಸಾಕ್ ಮಾಡ್ತಾರಪ್ಪ ಅಣ್ಣ ಅವರು.
ದಾರು ಕೊಡೋದ್ ಬರ್ತಾರ, ತಲೆ ತಿಂತಾರ ನಮ್ದು. ಮತ್ತ್ ಟೈಮಿಗೆ ಹೋಗ್ಬೇಕು, ಗಾಡಿ ಏರ್ಪೋರ್ಟ್ ಹೋಗ್ಬೇಕೈತಿ.
ಇಲ್ಲ, ಹಾ, ಸಾಯಂಕಾಲ ಬರ್ತಾರ ಅವರೇ, ಟೈಮಿಂಗ್ ಕೇಳ್ತಾರ, ಬೆಳಗ್ಗೆ ಹೋಗಿ ಮುಟ್ತಾವ.
ಸಾಕ್ ಸಾಕ್ ಮಾಡ್ಯಾನ ಅದ ಏನ್ ಒಂದ್ ತಾಸ್ನಾಗ ಮೂರ್ ಸಲ ಹೋಗಿದ ಬರ್ತಾನ ಆರಾಮ್ ಬರ್ಲ ನಂತಾರಲ್ಲ.
ಬರ್ಲಿ ಅವ, ಹೆಂಗ್ ಬರ್ತಾನ ಈಗ? ಯಾರ್ ಗಾಡಿ ಮಾಡ್ಕೊಂಡ್ ಬರ್ಲಿ ಪ್ರೈವೇಟ್.
ನಡಿ ಅಣ್ಣ, ಹೊಡಿ ನೀನು. ಬೆಳಗ್ಗೆ ಅವರೇ ಟೈಮಿಂಗ್ ಕೇಳ್ತಾರ ಮತ್ತೆ.
ಹಾ, ಬೇರೆ ಪ್ಯಾಸೆಂಜರ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನ, ಕೂಡದ್ ಬಂದ್ ದಾಂಧಲಿ ಮಾಡ್ತಾ ಇದ್ದಾನ ಗಾಡ್ಯಾಗ.
ಹಾ ಹಾ ಹಾ
ಶಿಷ್ಯ, ಏನ್ ಸೌಂಡ್ ಅದು?
ಹಾ ಹಾ ಹಾ
ಹಾ ಹಾ ಹಾ ಮಾಡತ್ತಾರ. ನನ್ನ ಧ್ಯಾನಕ್ಕೆಲ್ಲ ಭಂಗ ಹಾಕದ.
ಹಾ
ಏನ್ರಿ ಸೌಂಡ್ ಹಾ ಹಾ ಬರಕತ್ತದ? ಏನ್ ಮಾಡಕತ್ತ ಮುತ್ತೆ ತಳಗಲ್ಲಿ?
ನೋಡ್ರಿ ಅಲ್ಲಿ.
ನಮ್ಗೆಲ್ಲ ಧ್ಯಾನಕ್ಕೆಲ್ಲ ಭಂಗ ಆಗತ್ತದ.
ಹಾ ತಗ ಇಲ್ಲಿ ಬಸ್ ಧ್ಯಾನ ಮಾಡ್ತೀರೇನ್ರಿ ನೀವು?
ಹಾ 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 ಹಾ
ತೆಗೀರಿ ನೀವ್ರ ಹಿಂಗ್ ಜಗ್ರಿ, ನೀವು ಜಗಕ್ ಬರ್ರಿ ನೋಡ್ರಿ. ಹಾ ಜಗ್ರಿ.
ಏನ್ ಮಾಡತ್ತಾರ ನೋಡ್ರಿ ಇಲ್ಲಿ, ನೋಡ್ರಿ ಏನ್ ಮಾಡತ್ತಾರ ನೋಡ್ರಿ, ಏನ್ ಮಾಡತ್ತಾರ?
ಹಾ ಹಾ.
ಉಸಿರಾಡ್ದು ಹಂಗೆ ಅವ.
ನಿದ್ದೆ ಬರ್ಲಿಲ್ಲ ಅಂದ್ರೆ ಹಂಗೆ ಬರ್ತೈತೆ ಅದು ಸೌಂಡ.
ಉಸಿರಾಡಕ ಆಗೋಲ್ತು, ಉಸಿರಾಡ್ದು ಹಂಗೆ ಅವ.
ಆ ನಿದ್ದೆ ಟೈಮ್ನಾಗ ಹಂಗೆ ಬರ್ತೈತೆ ಅದು.
ಶಿಷ್ಯ.
ಮೊಕ್ಕರಿ.
ಹಾ.